ಅದೆಲ್ಲ ಯಾರು ಒಪ್ಪಲ್ಲ ಅದನ್ನು. ಒಂದು ವಿಚಾರ ಹೇಳ್ತೀನಿ ನಿಮಗೂ ಬಿ ಜೆ ಪಿಯವ್ರಿಗೂ, ತಮಗೂ ಎಲ್ಲ ಗೊತ್ತಿದೆ. ನಾನು ಕೂಡ ಬಿ ಜೆ ಪಿಲೇ ಇದ್ದವನು, ಸರ್ಕಾರ ಥರ ಶ್ರಮ ಮಾಡಿದವನು ನಾನು, ಯಡಿಯೂರಪ್ಪನವ್ರ ಸರ್ಕಾರ. ನಾನು ಯಡಿಯೂರಪ್ಪನವರು ಗಣಿ ಯಾವುದು ಜಿಂದಾಲ್ದು ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ ಔಟ್ರೇಟ್ ಸೇಲ್ಗೆ ರೆಸೊಲ್ಯೂಷನ್ ಮಾಡಿಬಿಟ್ರು ಕ್ಯಾಬಿನೆಟಲ್ಲಿ. ಇದನ್ನು ನಾನು ಇಲ್ಲೇ ಮೈಸೂರು ಮೀ ಪ್ರೆಸ್ನವ್ರ ಹತ್ರನೇ ಫಸ್ಟ್ ಮಾತಾಡಿ ಅದನ್ನು ಪ್ರೊಟೆಸ್ಟ್ ಮಾಡ್ತೀನಿ ಅಂಥೇಳಿ ಬೆಂಗಳೂರಲ್ಲಿ ನಾನು ಪ್ರೆಸ್ ಮೀಟಿಂಗ್ ಮಾಡಿ ಡೆಲ್ಲಿಗೆ ಹೋದೆ. ನಾನು ಡೆಲ್ಲಿಲಿ ಎಲ್ಲ ಲೀಡರ್ಸ್ಗಳು ವಿಸ್ತಾರ ಮಾಡಿದ್ಮೇಲೆ ಶಾ ಅವರು ಇಲ್ಲಿ ಡೈರೆಕ್ಷನ್ಸ್ ಕೊಟ್ಟರು, ಕನ್ಫರ್ಮೇಷನ್ ಮೀಟಿಂಗ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಇದನ್ನು ಕನ್ಫರ್ಮ್ ಮಾಡಬೇಡಿ ಅಂತೇಳಿ. ಅಲ್ಲಿ ತನಕ ಹೋಗಿ ಅದನ್ನು ನಿಲ್ಲಿಸಿದ್ದು ನಾವು. ನೀವೇನು ಮಾಡಿದ್ರಿ Siddaaramaiah? ಈ ಮೂರು ತಿಂಗಳಲ್ಲಿ ಏನು ಮಾಡಿದ್ರಿ? ಮಾರಿದ್ರಿ, ನೀವು ಮಾರಿದ್ರಿ. ಮೂರು ಸಾವಿರದ ಆರುನೂರ ಅರವತ್ತೇಳು ಎಕರೆ twenty five lakhs each acre kick back ತೊಗೊಂಡು ನಿಮ್ಮ ಸರ್ಕಾರ ಮಾರ್ತು ಅದನ್ನು. ಎಷ್ಟು ನೀತಿವಂತರಪ್ಪ ನೀವು, ಎಷ್ಟು ನೀತಿವಂತರು ನೀವು. ರೆಡ್ಡಿಗೂ ನಿಮಗೂ ಏನು? ರೆಡ್ಡಿನೂ ಜೈಲಲ್ಲವನೇ ಈಗ, ರೆಡ್ಡಿ ಜೈಲಲ್ಲಿದ್ದಾನೆ, ಜನಾರ್ದನ್ ರೆಡ್ಡಿ. ನಿಮಗೂ ರೆಡ್ಡಿಗೂ ಏನು ವ್ಯತ್ಯಾಸ ಇದೆ? ಮೂರು ಸಾವಿರದ ಆರುನೂರ ಅರವತ್ತು ಏ ನಮ್ಮದೇನಿಲ್ಲ ರೀ ಇದರಲ್ಲಿ. ಯಡಿಯೂರಪ್ಪ ಆಗಲೇ ರೆಸೊಲ್ಯೂಷನ್ ಮಾಡಿಬಿಟ್ಟಿದ್ರು ಅವ್ರ ಸರ್ಕಾರ, ನಾವು ಅದನ್ನು ಜಾರಿ ಮಾಡಿದ್ವು ಅಂತ ಹೇಳಿದ್ರಿ ನೀವು. ಅದಕ್ಕೆ ಇದೇನ್ರಿ, ಯಾಕೆ ಇದನ್ನು ಬಿ ಜೆ ಪಿ ಕೇಳ್ತಾ ಇಲ್ಲ? ಯಾಕೆ ನೀವು ರೆಡಿ ಮಾಡಿದ್ರಿ ಇದು ಮಾರಕ್ಕೆ, ಅಡ್ವಾನ್ಸು ತೊಗೊಂಬಿಟ್ಟಿದ್ರಿ, ಬಟ್ ನಮ್ಮಂಥವ್ರು ಯಾರೋ ಮಧ್ಯೆ ಬಂದು ಅದನ್ನು ಸ್ಟಾಪ್ ಮಾಡಿದ್ರು. ಈಗ ನಿಮ್ಮ ಸಾಕ್ಷಿ ಇಟ್ಕೊಂಡು ಅವ್ರು ಮಾರ್ತಾವ್ರೆ, ನಾವು ಮಾರ್ ಮಾರಿದ್ರು, ಮಾರುತ್ತಾ ಮಾರು ಎಲ್ರಿ ಇದು ಎಲ್ಲ ಪಾರ್ಟಿಯವರು ಸೇರಿ ಈ ಈ ಧೂಳಿಪಟ ಮಾಡ್ತಾ ಇದ್ರಲ್ಲ ಕರ್ನಾಟಕ ರಾಜ್ಯ ಸರ್ಕಾರನ. ಆ ಎಂತೆಂಥ ಪುಣ್ಯಾತ್ಮರು ಇಲ್ಲಿ ಬಂದು ಹೋದರು. ನೀವು ಯಾರು ಹಳ್ಳಿಗಳಿಗೂ ಹೋಗಲ್ಲ, ಜನಗಳ ಹತ್ರನೂ ಮಾತಾಡಲ್ಲ. ಮುಖ್ಯಮಂತ್ರಿ ಬಿಡಿ ಹೆಲಿಕಾಪ್ಟರ್ ಬರ್ತಾರೆ ಹೋಗ್ತಾರೆ, ಮನೆ ತಾವು ಜನ ನೋಡೋಕ್ಕಾಗಲ್ಲ ನಿಮ್ಮನ್ನು, ಮೈಸೂರಿಗೆ ಬಂದರು ನಿಮ್ಮನ್ನು ನೋಡೋಕ್ಕಾಗಲ್ಲ, ಬರ್ತೀರಾ ಹಿಂಗೆ ಹಾರ್ತೀರಾ ನೀವು ನಾಟ. ಮತ್ಯಾವ ಸೀಮೆ ಸಮಾವೇಶ ಮಾಡ್ತಾಯಿದ್ದೀರಿ ನೀವು? ಜನರ ವಿಶ್ವಾಸನೇ ಕಳ್ಕೊಂಡ್ರವ್ರು ನೀವು ಇವತ್ತು. ಜನರ ವಿಶ್ವಾಸನೇ ಕಳ್ಕೊಂಡಿರುವಂಥ ಸರ್ಕಾರ ಜನಾದೇಶ ಜನಸಮಾವೇಶ ಏನು ಮಾಡ್ತೀರಾ? ಹಾಗಾಗಿ ದಯಮಾಡಿ ಹೇಳಬೇಕು ಇದೆಲ್ಲ ಏನೇನು ಮಾಡಿದ್ದೀವಿ ಅಂತಕ್ಕಂಥದ್ದು. ಅದರ್ವೈಸ್ ಇವೆಲ್ಲ ಬೂಟಾಟಿಕೆ, ಸುಳ್ಳು, ಬರೇ ಸುಳ್ಳು ಸುಳ್ಳು ಹೇಳ್ತಾನೆ ಹೋಗ್ತಾಯಿದ್ದೀರಿ. ಬಿ ಜೆ ಪಿಯವರು ಸುಳ್ಳು ಹೇಳೇ ಸುಳ್ಳು ಹೇಳೇ ಮನೆಗೆ ಹೊಟ್ಟೋದ್ರು, ನೀವು ಅದೇ ಸುಳ್ಳು ಹೇಳಿ ಹೇಳಿ ಮನೆಗೆ ಹೋಗ್ತೀರಿ ನೀವು.